ನಮಸ್ಕಾರ ಫ್ರೆಂಡ್ಸ್, ramanavami ಹಬ್ಬದ ಶುಭಾಶಯಗಳು ಎಲ್ರಿಗೂ. ಬನ್ನಿ ಇವತ್ತು ramanavami ಪ್ರಯುಕ್ತ ಒಂದು ಒಳ್ಳೆ ಪಾನಕ ಮಾಡೋಣ. ಇದಕ್ಕೆ ಬೇಕಾಗಿರೋದು ಒಂದೇ ಒಂದು ಹುಳಿ ಮಾವಿನಕಾಯಿ, ಒಂದು ಮುನ್ನೂರು ಗ್ರಾಮಷ್ಟು ಬೆಲ್ಲ, ರುಚಿಗೆ ತಕ್ಕಷ್ಟು ತಗೊಳ್ಳಿ, ಒಂದು ಐದಾರು ಏಲಕ್ಕಿ. ಬನ್ನಿ ಮಾಡೋದು ನೋಡೋಣ. ಒಂದು ಪಾತ್ರೆಯಲ್ಲಿ ಮಾವಿನಕಾಯಿ ಇಟ್ಬಿಡೋಣ. ಕುಕ್ಕರಲ್ಲಿ ಇಟ್ಬಿಟ್ಟು ನೀರು ಹಾಕಿದೆ ಅಂದರೆ ನೀರು ಕುಕ್ಕರ್ಗೆ ನೀರು ಹಾಕೋಣ. ಆ ಕುಕ್ಕರಲ್ಲಿ ಹಾಕಿರೋ ನೀರೇ ಹಬೆಯಿಂದ ಮಾವಿನಕಾಯಿ ಬೇಯ್ಕೊಳ್ಳುತ್ತೆ, ಮತ್ತು ಮಾವಿನಕಾಯಿಗೂ ಒಂದು ಸ್ವಲ್ಪ ನೀರು ಬಂದಿರುತ್ತೆ. ನೋಡಿ ಈಗ ತೋರಿಸ್ತೀನಿ. ಎರಡು ಕೂಗಿಸ್ಕೊಂಡಿದ್ದೀನಿ. ಮಾವಿನಕಾಯಿ ಈ ಥರ ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ಇದನ್ನು ತೆಕ್ಕೊಳ್ಳೋಣ. ಬೆಲ್ಲನ ಒಂದು ಪಾತ್ರೆಗೆ ಹಾಕ್ಬಿಟ್ಟು ನೀರು ಹಾಕಿ ಕರ್ಗಕ್ಕಿಡೋಣ. ನೋಡಿ ಮಾವಿನಕಾಯಿ ಈಗ ಬೆಂದಿರೋ ಮಾವಿನಕಾಯಿನ ತೊಗೊಂಡು ಆರಾಮಕ್ಕೆ ಸಿಪ್ಪೆ ಬರುತ್ತೆ ಫ್ರೆಂಡ್ಸ್. ಸುಮ್ಮನೆ ಹೀಗಂದರೆ ಸಾಕು, ಕೈಯಲ್ಲೇ ತೆಗಿಬೋದು. ನೋಡಿ ಆರಾಮಕ್ಕೆ ಹೀಗೆ ಎಲ್ಲ ಸಿಪ್ಪೆ ತೆಕ್ಕೊಂಬಿಡೋಣ. ಸಿಪ್ಪೆ ತೆಕ್ಕೊಂಡ್ರೆ ಮಾವಿನಕಾಯಿ ಚೆನ್ನಾಗಿ ಬೆಂದಿರೋದು ನಿಮಗೆ ಸಿಗುತ್ತೆ. ಇದೊಂದು ಚೂರು ಒಳಗಡೆ ಹಳದಿ ಆಗಿತ್ತು ಅನಿಸುತ್ತೆ, ಪರವಾಗಿಲ್ಲ, ಹುಳಿ ಇತ್ತು ಮಾವಿನಕಾಯಿ. ನೋಡಿ ಹೀಗೆ ಎಲ್ಲ ಸಿಪ್ಪೆ ತೆಕ್ಕೊಂಡು ಪಲ್ಪ್ ತೆಕ್ಕೊಂಬಿಡೋಣ. ನೋಡಿ ಹಾಗೆ ಅದನ್ನೆಲ್ಲ pulp ತೆಕ್ಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಮಾಡಿ ಇಟ್ಕೊಳ್ಳೋಣ ಪಲ್ಪ್ನ. ಈಗ ಬೆಲ್ಲನ ಚೆನ್ನಾಗಿ ಸೋಸ್ಕೊಳ್ಳೋಣ. ಕಲ್ಲು ಇದು ಏನಾರು ಇದ್ದರೆ ಸೋಸಿದ್ರೆ ಹೊಟ್ಟೋಗುತ್ತೆ. ನೋಡಿ ಬೆಲ್ಲದ ನೀರು ರೆಡಿಯಾಗಿದೆ. ಇದಕ್ಕೆ ಚೆನ್ನಾಗಿ ನುಣ್ಣಗೆ ಮಾಡ್ಕೊಂಡಿರೋ ಪಲ್ಪು ಒಂದೇ ಒಂದು ಮಾವಿನಕಾಯಿ ಹಾಕಿದ್ರೆ ಚೆನ್ನಾಗಿ ಒಂದು ಹತ್ತು ಜನಕ್ಕೆ ಆಗೋಷ್ಟು ಪಾನಕ ರೆಡಿಯಾಗೋಗುತ್ತೆ ಫ್ರೆಂಡ್ಸ್. ಇದು ತುಂಬ ಶ್ರೇಷ್ಠ ಅಂತಲೂ ಹೇಳ್ತಾಯಿದ್ರು ಮಾವಿನಕಾಯಿ ಪಾನಕ. ನೋಡಿ ಈಗೇನಿಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ತಣ್ಣಗಿರೋ ನೀರು ಹಾಕಿ, ಈಗ ಬೇಸಿಗೆ ಕಾಲ ಆದ್ದರಿಂದ ಫ್ರಿಜ್ಜಿನ ನೀರು ಉಪಯೋಗಿಸ್ಬೋದು. ನಾನಿಲ್ಲಿ ನಾರ್ಮಲ್ ವಾಟ್ರ್ ಉಪಯೋಗಿಸಿದ್ದೀನಿ. ನೋಡಿ ಮಾವಿನಕಾಯಿ ಪಾನಕ ರೆಡಿನೇ ಆಗೋಯ್ತು. ತುಂಬ ರುಚಿಯಾಗಿರುತ್ತೆ. ಬಟ್ ಮೊದಲನೇ ಸಲ ನೀವೇನಾದ್ರು ಯಾರಿಗಾರು ಮಾಡಿಕೊಟ್ರೆ ಖಂಡಿತ ಯಾರಿಗೂ ಗೊತ್ತಾಗಲ್ಲ ಇದು ಯಾವ ಪಾನಕ ಅಂತ. ಎಲ್ಲರೂ ಬೇಲ್ದ ಹಣ್ಣಿನ ಪಾನಕ ಅನ್ಕೋತಾರೆ, ಅದೇ ಥರ ರುಚಿ ಬರುತ್ತೆ ಮಾವಿನಕಾಯಿ ಪಾನಕ ಆಗಿದ್ದರು. ನೋಡಿ ಮಾವಿನಕಾಯಿ ಪಾನಕ ರೆಡಿನೇ ಆಗೋಯ್ತು ಫ್ರೆಂಡ್ಸ್. ಈ ramanavamiಗೆ ನೀವು ಇದು ಫಟಾಫಟ್ ಅಂತ ಮಾಡುವಂಥ ಈ ಪಾನಕನ ತಯಾರು ಮಾಡಿ ಎಲ್ಲರಿಗೂ ಹಂಚಿ, ನಾವು ಯೂಶ್ವಲಿ ಮಾಡ್ತೀವಿ ನಮ್ಮನೇಲಿ ಇದೇ ಪಾನಕನೇ ಎಲ್ಲ ramanavamiಗೂ ಮಾಡೋದು. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಅಷ್ಟೇ ರುಚಿಯಾಗಿರುತ್ತೆ. ನೋಡಿ ಫ್ರೆಂಡ್ಸ್ ಮಾವಿನಕಾಯಿ ಪಾನಕ ಹತ್ತು ಜನಕ್ಕೆ ಒಂದೇ ಒಂದು ಮಾವಿನಕಾಯಲ್ಲಿ ರೆಡಿ ಮಾಡಿಬಿಡ್ಬೋದು. ರೆಡಿಯಾಗಿದೆ. ಈಗ ಮತ್ತೊಮ್ಮೆ ಎಲ್ರಿಗೂ ramanavami ಹಬ್ಬದ ಶುಭಾಶಯಗಳು. ಈ ಪಾನಕ ಮಾಡಿಬಿಟ್ಟು ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೂಪರಾಗಿರೋ ಪಾನಕ ನೀವು ಮಾಡ್ಕೊಂಡು ಕುಡೀರಿ, ಮನೆಯವ್ರಿಗೆಲ್ಲ ಹಂಚಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಹಂಚಿ. ಎಲ್ಲರಿಗೂ ಮತ್ತೊಮ್ಮೆ ramanavami ಹಬ್ಬದ ಶುಭಾಶಯಗಳು. ಮಾವಿನಕಾಯಿ ಪಾನಕ ಒಂದೇ ಒಂದು ಮಾವಿನಕಾಯಲ್ಲಿ ಹತ್ತು ಜನಕ್ಕಾಗುವಷ್ಟು ರೆಡಿಯಾಗಿ ಹೋಗಿದೆ. Thank you so much friends for watching. Thank you.